ಹಾಸನ ಸಂಸದರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಪ್ರತಿಕ್ರಿಯೆ?
ಅದು ವೈಯಕ್ತಿಕವಾಗಿ ಅವರು ಬಿಟ್ಬಿಡಿ, ಅದಕ್ಕೆ ಅಂದರೆ ದೊಡ್ಡ ಕುಟುಂಬ, ನಾನು ಅದು ಮಾತಾಡೋದು ಚೆನ್ನಾಗಿರಲ್ಲ. ಅವ್ರಿಗೆ ಅವರು ನಿರ್ಧಾರ, ಈ ದೇಶದಲ್ಲಿ ಪ್ರಧಾನಿ ಆದಂಥ ಕುಟುಂಬ, ಮಾಜಿ ಮುಖ್ಯಮಂತ್ರಿಗಳ ಅವರಷ್ಟಕ್ಕೆ ಆಗಲಿಲ್ಲ, ಅವ್ರ ಮಕ್ಳಿಗೂ ಕೊಟ್ಟಿದೆ, ಅವ್ರು ತೀರ್ಮಾನ ಮಾಡಬೇಕು. ಬಟ್
ಯಾರು ಪ್ರಶ್ನೆ ಮಾಡ್ತಿಲ್ಲ ಅನ್ನೋದು ಜನರು ಕೂಡ ಇವತ್ತು ಆಕ್ರೋಶ.
ಹೌದು, ಏನಾಗುತ್ತೆ, ನಾನು ವೈಯಕ್ತಿಕ ಅವರ ಇದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಬಟ್ ಅದು ಒಂದಷ್ಟು ಇನ್ಸ್ಟೆಂಟ್ಗಳಲ್ಲಿ ವೈಯಕ್ತಿಕವಾದ ಜೀವನ ಬೇರೆ, ಆದರೆ ದುರುಪಯೋಗ ಬೇರೆ. ಈಗ ವೈಯಕ್ತಿಕವಾದಂಥ ಜೀವನದಲ್ಲಿ ಅವರು ಒಂದಷ್ಟು ಅನೇಕ ತಪ್ಪುಗಳು ಆಗುತ್ತೆ, ಅದು ಅವ್ರಿಗೆ ಬಿಟ್ಟ ವಿಚಾರ. ಆದರೆ ಅದಕ್ಕಿಂತ ಮುಖ್ಯವಾಗಿ ಯಾರೋ ಒಬ್ಬರಿಗೆ ನಾವು ಒತ್ತಾಯಪೂರ್ವಕವಾಗಿ ತೊಂದರೆ ಕೊಡ್ತೀವಲ್ಲ, ಅದು ಭಾಳ. ಅದಕ್ಕೆ ಯಾರು ಉತ್ತರ ಕೊಡಬೇಕು? ನಾವು ಅದಕ್ಕೆ ಏನಿದ್ರು ಅವ್ರ ಕುಟುಂಬದವರೇ ಕೊಡಬೇಕು.
ನೇಹಾ ಹತ್ಯೆ ಪ್ರಕರಣ
ಇವತ್ತು ರಾಜಕೀಯದಲ್ಲಿ ದೇವೇಗೌಡರಿಗೆ ಒಂದು ಹಿರಿಯ ವಯಸ್ಸಿನಲ್ಲಿದ್ದಾರೆ, ನಾನು ಅವರನ್ನು ಈ ವಿಚಾರಕ್ಕೆ ಎಳೀಲಿಕ್ಕೆ ಇಷ್ಟಪಡಲ್ಲ. ಆದರೆ ಅವ್ರ ಕುಟುಂಬದ ಇನ್ಯಾವುದೇ ವಿಚಾರ ಇದ್ದರೂ ಕುಮಾರಸ್ವಾಮಿನೇ ಹೊಣೆ ಹೊರಬೇಕಾಗುತ್ತೆ. ನನಗೆ ಅದು ಎಷ್ಟರ ಮಟ್ಟಿಗೆ ಅದು ಸತ್ಯ ಅಸತ್ಯ ಅಥವಾ ಅದು ತಪ್ಪು ಸರಿ ಅಂತ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಆದರೆ ಕುಮಾರಸ್ವಾಮಿಯವರೇ ಇದಕ್ಕೆಲ್ಲ ಉತ್ತರ ಕೊಡಬೇಕು.
ಆನ್ಸರ್.
ನೆನ್ನೆ ಯಾರೋ ನೋಡಿದೆ ನಾನು, ಇದಕ್ಕೆಲ್ಲ ಪ್ರೇರಣೆನೇ ಕುಮಾರಸ್ವಾಮಿ ಅಂತ ಮಾತಾಡೋರು ಕೆಲವರು. ನೀವೇ ಒಪ್ಕೊಂಡಿದ್ದೀರಾ ನಾನು ದಾರಿ ತಪ್ಪಿದ್ದೀನಿ ಅಂತ, ಅದೇ ಇದಕ್ಕೆಲ್ಲ ಪ್ರೇರಣೆ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನಾನು ಮಾತಾಡಲಿಕ್ಕೆ ಹೋಗಲ್ಲ. ಕುಮಾರಸ್ವಾಮಿಯವರೇ
ಹಿಂದೆ ಪೆನ್ ಡ್ರೈವ್ ಪ್ರದರ್ಶನ ಮಾಡ್ತಿದ್ರಲ್ಲ, ಅದೇ ಪೆನ್ ಡ್ರೈವ್ ಸರ್ ಅಂತ? ಹಾಂ,
ಸರಿ, KRS ಅಲ್ಲಿ 65ರಿಂದ 70 ಅಡಿ ಇದ್ದಾಗ ನಾವು ರೈತರು ನೀರು ಬಿಡಿಸಿದ್ದು ಅಂತ.
ಒಂದು ನಿಮಿಷ ಪೆನ್ ಡ್ರೈವ್ ಪ್ರದರ್ಶನ ಮಾಡ್ತಿದ್ರಲ್ಲ ಹಿಂದೆ ಎಲ್ಲ ನಿಮ್ಮ ವಿರುದ್ಧ ಎಲ್ಲ, ಇದೇನಾ ಅದು ಅಂತ
ನೀನೇ ಕೇಳಪ್ಪ ಅವ್ರನ್ನ, ಸುಮ್ಮನೆ ಅದನ್ನು ಯಾಕೆ ಮತ್ತೆ ಬೆಳೆಸೋದು? ನೀ ಅವರೇ ಹೆಂಗೋ ಸಿಕ್ಕಿದ್ರೆ ಇವತ್ತೆಲ್ಲರೂ ಓಟ್ ಗೀಟ್ ಹಾಕಿ ಓಟ್ ಹಾಕಿದ್ ಬೆಂಗಳೂರಲ್ಲಿ ಹಾಕಿರ್ತಾರೆ, ಬರ್ತಾಯಿದ್ದಾರಲ್ಲ ವಿಸಿಟ್ ಮಾಡೋಕ್ಕೆ, ಕೇಳಿದ್ದೇನು ಸರ್ ಪೆನ್ ಡ್ರೈವ್ ಇದು ಅಂತ ಅವ್ರನ್ನೇ ಕೇಳಪ್ಪ, ನಾವು ಯಾಕೆ ಸುಮ್ಮನೆ.
ಬರ್ತಾ ಇದ್ದಾರಲ್ಲ.
ಆಮೇಲೆ ಏನಾಗುತ್ತೆ, ಒಬ್ಬರನ್ನ ನೋವು ಮಾಡೋದು, ಒಬ್ಬರನ್ನ ಟೀಕೆ ಮಾಡೋದು ನಮಗೆ ಅವ್ರಿಗದೆಲ್ಲ ಸಹಜವಾದದ್ದು. ನಮಗೆ ಎಷ್ಟೇ ಅವರು ರಾಜಕೀಯವಾಗಿ ನಮ್ಮ ಅವರ ವ್ಯತ್ಯಾಸ ಇದ್ರೂ ನಾವು ವೈಯಕ್ತಿಕವಾಗಿ ಅವರನ್ನು ನಿಂದಿಸ್ತಕ್ಕಂಥದ್ದಕ್ಕೆ ನಮಗೇನು ಇಷ್ಟ ಆಗಲ್ಲ. ಜನ ಹೌದು, ನನಗೂ ಎಷ್ಟೋ ಜನ ಫೋನ್ ಮಾಡಿದ್ರು, ನೀವು ಯಾಕೆ ಪ್ರೆಸ್ಸಲ್ಲಿ ಹೇಳ್ತಾಯಿಲ್ಲ, ನೀವು ಯಾಕೆ ಮೀಟ್ ಮಾಡ್ತಾಯಿಲ್ಲ ಅಂತ. ರಾಜಕೀಯವಾಗಿ ಮಾತಾಡ್ಬೋದಪ್ಪ, ವೈಯಕ್ತಿಕವಾಗಿ ಅದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದೆ. ಸೊ ಜನನೇ ತೀರ್ಮಾನ ಮಾಡ್ತಾರೆ ಬಿಡಿ, ಯಾರು ತಪ್ಪು ಏನು ಇಂತು ಅಂತ. ನಾವು ಯಾಕೆ ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದು ಅಂತ. ಅದರಿಂದ ಬೇಡ.
BJPಯವರು ಸಾಕಷ್ಟು ವಿಚಾರದಲ್ಲಿ ಹೋರಾಟ ಮಾಡ್ತಾರೆ, ಈ ವಿಚಾರದಲ್ಲಿ ಮೌನವಾಗಿದ್ದಾರಲ್ಲ ಅಂತ ಸರ್.
ಪಾರ್ಟ್ನರ್ ಅಲ್ವೇನ್ರಿ, ಪಾರ್ಟ್ನರ್ ಸೊ ಹೆಂಗೆ ಮಾತಾಡ್ತಾರೆ ಈಗ? ಪಾರ್ಟ್ನರ್ ಅಲ್ಲದೇ ಇದ್ದಿದ್ರೆ ಗೊತ್ತಾಗೋದು. ಈಗ ನಮಗೆ ಆ ಸಂಸ್ಕಾರ ಇಲ್ಲ, ಮಾತಾಡೋದಕ್ಕೆ ಇಷ್ಟ ಆಗಲ್ಲ. ಬೈ ಚಾನ್ಸ್ BJPಲಿ ಪಾರ್ಟ್ನರ್ಶಿಪ್ ಇಲ್ಲದೇ ಇದ್ದರೆ ನಿಜವಾಗಿ ಇವತ್ತು ಗೊತ್ತಾಗಿರೋದು.
ಈ ಪ್ರಕರಣ ಏನಾದ್ರು ತನಿಖೆ ಆಗಬೇಕು ಅಂತೀರಾ ಹೀಗೆ?
ನಾನು ಅದ್ರ ಬಗ್ಗೆ ಈಗೇನು ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ, ಆಮೇಲೆ ಬೇರೆ ತೆಗೋಣ, ಪ್ರಸ್ತಾಪ ಮಾಡಲ್ಲ. ದೇವೇಗೌಡರು ಬೇರೆ ಇದನ್ನ ಹೇಳಿದಾರಲ್ಲ, BJP ನಮ್ಗೆ ಸಹಕಾರನೇ ಕೊಡ್ತಾ ಇಲ್ಲ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ.
ಅಸಮಾಧಾನ ಹೊರಹಾಕಿರೋದು.
ನೋಡಿದೆ, ದೇವೇಗೌಡರು ಹಾಸನದಲ್ಲೂ ನಮ್ಗೆ ಸಹಕಾರ ಸಿಗ್ತಾಯಿಲ್ಲ, ಇಲ್ಲಿ ಸುಮಲತನೂ ನಮ್ಗೆ ಸಹಕಾರ ಸಿಗ್ತಾಯಿಲ್ಲ ಅಂತ ಹೇಳವ್ರೆ. ಸೊ ನಾನು ಮೊದಲೇ ಹೇಳಿದ್ದೆ, ಈ ಮಿತ್ರ ಈ ಎಂಥದ್ದು ಮೈತ್ರಿ ಯಾಕೆ ಹೊಂದಾಣಿಕೆ ಕಷ್ಟ ಅಂತ ಅಂದರೆ, ಕಾಲಾದಿಂದ ಇಲ್ಲಿವರೆಗೆ ಅವ್ರು ಯಾರ್ಯಾರ ಜೊತೆಯಲ್ಲಿ ಜನತಾದಳ ಮೈತ್ರಿ ಮಾಡ್ಕೊಂಡಿದ್ದಾರೋ ಯಾವುದನ್ನು ಪರಿಪೂರ್ಣವಾಗಿ ಮಾಡ್ಕೊಂಡಿಲ್ಲ.
ಮೈತ್ರಿ.
ಎಕ್ಸಿಟ್ ಆಗೋನಲ್ಲೂ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ಎಕ್ಸಿಟ್ ಆಗಿಲ್ಲ. ಅದು ಯಾರಿಗೂ ಸ್ವಲ್ಪ ಅನುಮಾನಾಸ್ಪದವಾಗಿರುತ್ತೆ. ಹಾಗಾಗಿ ಬಹುಶಃ ಈ ಮೈತ್ರಿ ಸಕ್ಸಸ್ ಆಗಲ್ಲ ಅಂತ ನಾನು ಪ್ರಾರಂಭದಲ್ಲೇ ಹೇಳಿದ್ದೆ.